ಚಾನಲ್ಗೆ ಸ್ವಾಗತ. ಇವತ್ತಿನ ಗೌರಿ ಶಂಕರ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹ್ಯಾಪಿ ಎಂಡಿಂಗ್, ಅಕ್ಕ ತಂಗಿ ಒಟ್ಟಿನಲ್ಲಿ ಸೇರಿದ್ರು ಅಂತ ಹೇಳ್ಬೋದು. ಈ ಕಡೆ ಶಂಕರ ಅವ್ರು ಹೇಳ್ತಾರೆ, ಕೊನೆಗೂ ಶಿವಣ್ಣನ ಪಿಕ್ಚರಲ್ಲಿ ಹ್ಯಾಪಿ ಎಂಡಿಂಗ್, ಅಕ್ಕ ತಂಗಿ ಸೇರಿದ ಹಾಗೆ ನೀವು ಕೂಡ ಇಬ್ಬರು ಅಕ್ಕ ತಂಗಿ ಬೇಗ ಒಂದಾದ್ರೆ ಬಿಡು, ನನಗೆ ಇದು ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಇನ್ನೂ ತಪ್ಪುಗಳನ್ನ ಸರಿ ಮಾಡೋದು ತುಂಬಾ ಇದೆ ಅಂತ ಹೇಳ್ತಾರೆ. ಮದುವೆ ಆಗೋಗಿದೆ ತಾನೇ, ಇನ್ನೇನು ಇವಳೇ ತಾನೇ ರುದ್ರನ ಹೆಂಡತಿ ಅಂತ ಹೇಳ್ತಾರೆ. ಇಲ್ಲ, ಇನ್ನೂ ತಪ್ಪುಗಳನ್ನ ಸರಿ ಮಾಡೋದಿದೆ. ನಾನು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀನಿ, ಗಿರೀಶ್ಮಾ ರುದ್ರನ ಹೆಂಡತಿ ಅಲ್ವೇ ಅಲ್ವಾ, ರುದ್ರನ ಭಾವನ ಹೆಂಡತಿ ಅಲ್ವಾ, ಅವಳು ಸುನಂದ ಮಾತ್ರ ರುದ್ರಭಾವನ ಹೆಂಡತಿ, ಗಿರೀಶ್ಮಾ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ತಾಳಿ ಕಟ್ಟಾಗಿದೆ, ಏನು ಮಾತಾಡ್ತೀರಾ ಗೌರಿ ಅವರೇ ನೀವು? ಮದುವೆ ಆಗೋಗಿದೆ, ತಾಳಿ ಕಟ್ಕೊಂಡಾಗಿದೆ, ಈಗ ಇದನ್ನೇನು ಸರಿ ಮಾಡ್ತೀನ ಅಂತ ಹೇಳ್ತಾರೆ. ಇದನ್ನು ಮಕ್ಕಳ ಆಟನ ಮದುವೆ ಅನ್ನೋದು? ಹಾಂ, ಹೇಗೆ ಸರಿ ಮಾಡ್ತೀರಾ ಇದನ್ನು? ಇವಾಗ ಗಿರೀಶ್ಮಾ ರುದ್ರನ ಹೆಂಡತಿ ಅಂತಾನೆ ಎಲ್ಲರಿಗೂ ಗೊತ್ತಾಗಿರೋದು, ಅಂಥದ್ರಲ್ಲಿ ಇದನ್ನು ಹೇಗೆ ಸರಿ ಮಾಡ್ತೀನಿ ಅಂತ ಹೇಳ್ತೀರಾ ಅಂತ ಇಲ್ಲಿ ಶಂಕರ ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಗಿರೀಶ್ಮಾ ತುಂಬ ಭಯ ಪಡ್ತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.